ಏ ನಿಮ್ಮದೇ
ಮಾಡೇ ಬರ್ತೇನೆ.
ಪೊಲೀಸ್ನವ್ರದ್ದು ಓಡಿಸ್ಬೇಕು.
ಜಾಸ್ತಿಯಪ್ಪ ಗಲಾಟೆ, ನಿಮ್ಮದೇ ನಿಮ್ಮದು ಅವ್ರದ್ದು ಗಲಾಟೆ ಇರ್ತದೆ, ಅದು ಇದ್ದೇ ಇರ್ತದೆ. ನಿಮ್ಮದು ಗಲಾಟೆ ಜಾಸ್ತಿ ಆಗೋದು
ಅಲ್ಲ ಸರ್, ಇಡೀ ಇಡೀ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ. ಡಿಬೇಟ್ ಆಗ್ಬೇಕಿದು, ಇಡೀ ದೇಶದಲ್ಲಿ ಡಿಬೇಟ್
India block.
ಇಲ್ಲ ಅದಕ್ಕೆ ಸರ್
ಆಗಬೇಕು. ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನಲ್ಲಿ ತಲೆ ಹಾಕಬಾರ್ದು, ಯಾರೇ ಆಗಲಿ ಯಾರೇ ಆಗಲಿ ಆ ದೇಶದಲ್ಲಿ. That is what constitution says.
ಸಂವಿಧಾನದ ಸಂಘರ್ಷ ಏನಾದ್ರು ಆಗ್ಬಿಡುತ್ತಾ ಈ ತರ ಬೆಳವಣಿಗೆಗಳಾದ್ರೆ ಸಂವಿಧಾನದ ಸಂಘರ್ಷಗಳಾಗುತ್ತದ?
ಆ
ನೀವು ಅಂತಾರ ಅವ್ರಂತಾರ?
ಸಂವಿಧಾನದ ಸಂಘರ್ಷ ಅಂತ ಇದು. ನಾವು ಅಡ್ಮಿನಿಸ್ಟ್ರೇಷನನ್ನು ನಡೆಸ್ತಾ ಇದ್ದೀವಿ, ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಅದನ್ನೇ
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐ ಇದು.
ಎಲ್ಲಿ C B I
ಇಡಿ ಸಿಬಿಐ ಇದು ಆಪರೇಷನ್ ಇಡಿ ಸಿಬಿಐನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ.
ಎಲ್ಲಪ್ಪ ಸಿ ಬಿ I ಎಲ್ಲಿದೆ? ಈಗ ಕೇಂದ್ರ ಸರ್ಕಾರ not only karnataka ದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ ಐ ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್ ಇವತ್ತು ಎಲ್ಲ ಕಡೆನೂ BJP ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ. ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡ್ಬೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ರಾಜೀನಾಮೆ ಕೊಡೋದು.
ನಿಮಿಷ ಇರಪ್ಪ
sir sir
ಈಗ ತಾಳಿ, ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ರಿ?
BJP ಸರ್ಕಾರದಲ್ಲಿ, ಮೋದಿ ಮೋದಿ ಸರ್ಕಾರದಲ್ಲಿ, ಮೋದಿ BJP
ಆ ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು ಎಫ್ ಐ ಆರ್ ಆಗಿ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲೇ ಮಂತ್ರಿಯಾಗಿದ್ದಾರೆ. ಆ
ಸಿದ್ದರಾಮಯ್ಯ ಅವರು ಯಾಕೆ ಟಾರ್ಗೆಟ್?
ಅದು ರಾಜಕೀಯ. ನಮ್ಮ ಸರ್ಕಾರನ, Congress ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದೆ.
ಸರ್ ಈಗ
sir sir ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ social welfare department funds misuse ಆಗಿದೆ, ಪ್ರತಿದಿನಾನು ಒಂದಲ್ಲ ಒಂದು ಚಾರ್ಜಸ್ ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣದಲ್ಲಿ.
ಈಗ ಈಗ ಅವ್ರ ಪಕ್ಷದ ಸರ್ಕಾರಗಳಿರೋ ಕಡೆ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ, ಆಗ ರಾಜೀನಾಮೆ ಕೊಟ್ಟಿದ್ರ? ಆ ಎಷ್ಟು ಜನ ಸತ್ತೋದ್ರು ಆಗ ಗೋಧ್ರಾ ಇನ್ಸಿಡೆಂಟ್ನಲ್ಲಿ?
ಆಗ ರಾಜೀನಾಮೆ ಕೊಟ್ರೆ ಇವರು.
ಸರ್
ಬಟ್ BJP ಅವ್ರಿಗೆ ಯಾವ ಮ ನೈತಿಕತೆ ಇದೆ? ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಅವ್ರ ಮೇಲೆ is on F bail, is on bail, F I R ಆಗಿ ಬೇಲ್ ಮೇಲಿದ್ದಾರೆ. ಅವ್ರು ರಾಜೀನಾಮೆ ಕೊಟ್ಟಿದ್ದಾರ? ಅನೇಕ ರಾಜ್ಯಗಳಲ್ಲಿ ಏ ಅವ್ರು ಕೂಗ್ತಾರೆ ಬಿಡ್ರಿ, ನೀವ್ ಯಾಕೆ ಆ ಕಡೆ ಹೋದ್ರಿ?
ಅಲ್ಲ ಅಲ್ಲ ಸರ್, ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ನೀ ನಾನು ಹೇಳಿದ್ರೆ ನಿಲ್ಸಲ್ಲ,
ಸರ್ ಇಲ್ಲ ಸರ್,
ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ
ಕೇಳಿದ್ರಿ.
ಸರ್ ನಂದು ನೀವು ಹೇಳಲಿಲ್ಲ.
ಸರ್?
ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾ ಇದ್ದಾನೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ
No, they wanted to destabilise Congress government in Karnataka. ಅವರು ಆಪರೇಷನ್ ಕಮಲ ಮಾಡಕ್ ನೋಡಿದ್ರು, ಆಗ್ಲಿಲ್ಲ. ಯಾಕೆಂದ್ರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ. ಹಿಂದೆ ಎರಡು ಸಾರಿ ಅವ್ರು ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರ? ನೂರ ಹದಿಮೂರು ಜನ ಗೆದ್ದಿದ್ರೇನ್ರಿ ಅವ್ರು ಯಾವಲಾರು?
ನೂರ ಹತ್ತು ಸೀಟ್ ಗೆದ್ದು ನೂರ ಹತ್ತು ಗೆದ್ದಿದ್ರು.
ಆ
ಕಾನೂನು ಹೋರಾಟ
ಮುಂದೆ ಕಾನೂನು ಸಹ ಹೋರಾಟ ಹೇಗಿರುತ್ತೆ
ನಾವು ಕಾನೂನು ಪ್ರಕಾರ ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್? ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ.
ಮುಚ್ಚಿರಲಿಲ್ಲ ನಾವು. ಅವರೇ ಈ ಬೊಮ್ಮಾಯಿ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ಎ ಸಿ ಬಿ ರಚನೆ ಮಾಡಿದ್ರು.
ಹಾಗಾದ್ರೆ ಅನೇಕ BJP ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ಎ ಸಿ ಬಿ ಇದೆಯಲ್ಲ. ಸಿ ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ? ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ.
ಮುಚ್ಚಿರಲಿಲ್ಲ ನಾವು. ಅವರೇ ಈ ಬೊಮ್ಮಾಯಿ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ಎ ಸಿ ಬಿ ರಚನೆ ಮಾಡಿದ್ರು.
ಹಾಗಾದ್ರೆ ಅನೇಕ BJP ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ಎ ಸಿ ಬಿ ಇದೆಯಲ್ಲ. ಸಿ ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ?
ಆಪ್ಷನ್
ಅನೇಕ ರಾಜ್ಯಗಳಲ್ಲಿ BJP ಸರ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಎ ಸಿ ಬಿ ಇದೆ.
ಅಲ್ಲ ಅಲ್ಲ ಅವರು ನೀವು ಎದುರಿದ್ದೀರಿ ಅಂತಾರೆ, ಎದುರು ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ.
ಆ ನಾನು ಎದುರಿದ್ದೀನ ಈಗ?
ಅಲ್ಲ ಅವರೆಲ್ಲ ಸರ್, ಅಲ್ಲ ಸರ್, ಸರ್ ಸರ್.
ಈಗ ಏ ಕೇಳ್ರಿ, ಇಲ್ಲಿ ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥವ್ನು ತೋರಿಸ್ಲಿ ನೋಡೋಣ.
ಹೇಳು
ಅವತ್ತು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರು ಮೋದಿ ಅವ್ರನ್ನ ಕರೆದು.
ಹಾ ಹೇಳ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಸನ್ಮಾನ ಮಾಡ್ತೀನಿ, ಅವ್ರು ತೋರಿಸ್ಲಿ ಅವನು.
ಸರ್. ಸರ್ ಸರ್
ಸಿ ನಾವು ಯಾವತ್ತೂ ಸಂವಿಧಾನಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಏನೂ ಮಾಡಲ್ಲ, ಮಾಡಿಲ್ಲ, ಮಾಡಲ್ಲ.
ಸರ್ ಈ ರಾಜ್ಯದ ಬಡವರಿಗೆ ಒಂದು ಆತಂಕ ಆಗಿದೆ, ಎಲ್ಲಿ ಗ್ಯಾರಂಟಿ ನಿಂತ್ಬಿಡುತ್ತೋ, ಈ ತರ ಡೆವಲಪ್ಮೆಂಟ್ಸ್ ಎಲ್ಲ ಆಗ್ತಾ ಇದೆ. ನೀವು ನಿಮ್ ಸಂದೇಶ ಏನು ಸರ್ ಬಡವರಿಗೆ?
ನೋಡಪ್ಪ, ನಾವು ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಿಲ್ಲಿಸಲ್ಲ.
ಸರ್. ಈಗ ಸರ್, ಬಹಳ ದಿನದ ನಂತರದಲ್ಲಿ ನೀವು ವೆಲ್ ಬಂದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ welcome ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಿಮ್ಮ ಒಂದಿಗಿದ್ದೀವಿ ಅನ್ನೋ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ.
ಮುಂದುವರಿಬೇಕು, ಇಲ್ಲ ನಿಂತೋಗ್ಬಿಡುತ್ತೆ ಅಂತ. ನಾವು
ಯಾರು
ಜನ ಎದುರು ಬಿಟ್ಟಿದ್ದಾರೆ ಅಂತ ನಿಮ್ಮ ಅಭಿಮಾನಿಗಳು ಆತಂಕದಲ್ಲಿದ್ದಾರೆ
ನಿಮ್ಮೊಂದಿಗಿದ್ದೇವೆ ಅಂತ, ನಾವು ನಿಮ್ಮ ಪರ ಅಂತ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ ಇವತ್ತು.
ಗೊತ್ತಿಲ್ಲ, ನಾವೇನು ಹೇಳಿಲ್ಲ ಬರ್ರಿ ಅಂತ. ಅವರಾಗ ವಾಲಂಟಿಯರ್ ಆಗಿ ಬಂದಿದ್ದಾರೆ, ವಾಲಂಟಿಯರ್ ಆಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜನರ ಆಶೀರ್ವಾದ ನಮ್ ಜನರ ಆಶೀರ್ವಾದ ನಮ್ಮ ಮೇಲೆ ಬಂದಿರ್ಬೇಕು.
ಅದು ಜನರ ಆಶೀರ್ವಾದ ನಮ್ಮ ಮೇಲೆ ಇದೆಯಲ್ಲ. ನಾವು ನೂರ ಮೂವತ್ತಾರು ಜನ ಗೆದ್ದಿರೋದು. BJP ಅವರು ಅಧಿಕಾರದಲ್ಲಿದ್ದ ಗೆದ್ದದ್ದು ಎಷ್ಟು ಅವರು? ಅರವತ್ತಾರು ಜನ.
ಈಗ
ಆ ಯಾವತ್ತಾರು ಓಲಿ ಎರಡ್ ಸಾವಿರದ ಎಂಟರಲ್ಲಿ ಆಗ್ಬೋದು, ಎರಡ್ ಸಾವಿರದ ಹದಿನೆಂಟು ಮೆಜಾರಿಟಿ ಜನರಿಂದ ಮ್ಯಾಂಡೇಟ್ ತಗೊಂಡು ಗೆದ್ದಿದ್ದಾರ? ಎಲ್ಲ ಹಿಂಭಾಗಲಿಂದ ಬಂದಿರೋರು. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಈಗ ನಮಗೆ ನೂರ ಮೂವತ್ತಾರು ಜನ ಕೊಟ್ಟು ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಜನ ಆಶೀರ್ವಾದದಿಂದ ಗೆದ್ದಿದ್ದೀವಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ಅವ್ರು ಯಾವಾಗ ಗೆದ್ದಿದ್ದಾರೆ?
ಅಲ್ಲ.
ನಾವೆಲ್ಲ ಯಾವ್ಯಾವ ಗೆದ್ದಿದ್ದೋ ಅವಾಗೆಲ್ಲ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ.
ನಿಮ್ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರದ ಒಂದು ಕೇಸ್ ಎದುರಿಸ್ತಾ ಇರುತ್ತೆ ಅದಕ್ಕೆ.
ಆ
ನಿಮ್ಮ ರಾಜ್ ನಲವತ್ತು ವರ್ಷದ ರಾಜಕಾರಣದಲ್ಲಿ ಅಲ್ಲ, ಈ ಥರದ್ದು ಕೇಸ್ ಹಾಕತ್ತಾ ಇದೆ,
ಇದು ನಾವು ತಪ್ಪೇ ಮಾಡಿಲ್ವಲ್ರಿ.
ಪೊಲೀಸ್
ಕೇಸ್ ಆಗ್ತಾ ಇದೆ.
ಇದು ರಾಜಕೀಯ ರಾಜಕೀಯ ಕೇಸ್ಗಳು ಇವತ್ತು ಮೊದಲನೇ ಮೊದಲನೇ ಸಾರಿ ನನ್ನ ಮೇಲೆ ಹಾಕಿದ್ರು
ಸರ್, Congress
ಅದನ್ನೇ ಅದನ್ನೇ
ರಾಜಕೀಯ ಕೇಸ್ಗಳು.
ಸರ್
ಅದೇ ರಾಜಕೀಯ ಕೇಸ್ ಹೇಳ್ತಾ ಇರೋದು ನಾನು.
ಪ್ಲೀಸ್ ಅಂಡರ್ಲೈನ್, ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಸಾರಿ.
ಸರ್ Congress ನಲ್ಲಿ ಸಾಕಷ್ಟು ನಾಯಕರಿದ್ರು, ಯಾಕೆ ಸಿದ್ದರಾಮಯ್ಯ ಟಾರ್ಗೆಟ್ ಅಂತ?
ಆ ಯಾಕೆಂದ್ರೆ
Congress ನಲ್ಲಿ ಸಾಕಷ್ಟು.